ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ನಾನು ಸಿಂಪಲ್ಲಾಗಿ ಸಾರಿಗೆ ಕುಚ್ಚು ಕಟ್ಟೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಈ ಥರ ಒಂದು ಜರಿದು ನೂಲು ಬೇಕು, ಹಾಗೆ ಸಾರಿ ಯಾವ ಕಲರ್ ಅದೇ ಕಲರಿದು ಒಂದು ನೂಲು ಬೇಕು, ಹಾಗೆ ಸೂಜಿ, ಕತ್ತರಿ, ಹಾಗೆ ಒಂದು ನೋಟ್ಬುಕ್ಕು. ಗೊಂಡೆ ಹೇಗೆ ಹಾಕೋದು ಅಂತ ನೋಡ್ಕೊಂಡು ಬರುವ. ಫಸ್ಟಿಗೆ ನೋಟ್ಬುಕ್ಕಲ್ಲಿ ಈ ಥರ ನೂಲನ್ನು ಒಂದು 15 ರೌಂಡು ಸುತ್ತಬೇಕು. 15 ರೌಂಡ್ ಆದಮೇಲೆ ಈ ಥರ ಕಟ್ ಮಾಡಬೇಕು. ಈಗ ಸೂಜಿನ ತಗೊಂಡು ಹೀಗೆ ಸಾರಿಯ ಒಳಗಿನ ಸೈಡಿಂದ ಹೋಲ್ ಮಾಡಬೇಕು. ಹಾಗೆ ಅದರಲ್ಲಿ ನೂಲನ್ನು ಈ ಥರ ಎಳಿಬೇಕು. ಎಳೆದ್ಬಿಟ್ಟು ಒಂದೇ ಥರ ಮಾಡಿಕೊಂಡು ಸೈಡ್ ಒಂದೇ ಥರ ಲೈನ್ ಮಾಡಿಕೊಂಡು ಆಮೇಲೆ ಅದಕ್ಕೆ ಒಂದು ಗಂಟು ಹಾಕಬೇಕು. ಆಮೇಲೆ ಈ ಥರ ನೋಡಿ, ಅದನ್ನು ಎರಡು ಪಾಲು ಮಾಡಿ ಆ ಸೈಡಿದ್ದು ಈ ಸೈಡಿದ್ದು ನೂಲನ್ನು ಈ ಥರ ಗಂಟು ಹಾಕ್ತಾ ಹೋಗಬೇಕು. ಆ ಸೈಡಿದ್ದು ಒಂದು ಸ್ವಲ್ಪ, ಈ ಸೈಡಿದ್ದು ಸ್ವಲ್ಪ ಈ ಥರ ಗಂಟು ಹಾಕಬೇಕು. ಆಮೇಲೆ ಈ ಥರ ಎರಡು ಸೇರಿಸಿ ಒಟ್ಟಿಗೆ ಗಂಟು ಹಾಕ್ಕೋಬೇಕು. ಈಗ ನಾನು ಅದರಲ್ಲಿ ಕುಚ್ಚು ಹಾಕ್ತಾಯಿದ್ದೀನಿ. ಬೇಕಾದರೆ ನಮಗೆ ದಪ್ಪ ಬೇಕಾದರೆ ಬೇರೆ ಸುತ್ತಿ ನಾವು ಹಾಕ್ಬೋದು, ಆದರೆ ಇದು simple ಸಾರಿ ಆಗಿದ್ದರಿಂದ ನಾನು ಅದರಲ್ಲಿ ಕುಚ್ಚು ಕಟ್ತಾಯಿದ್ದೀನಿ. ಇಲ್ಲಾಂದರೆ ಸ್ವಲ್ಪ ದಪ್ಪದಲ್ಲಿ ನಾವು ಸುತ್ತಿ ಈ ಥರ ಗಂಟು ಹಾಕ್ಕೊಂಡು ಮಾಡ್ಬೋದು. ಸಾರಿ ಕುಚ್ಚಲ್ಲಿ ತುಂಬ ತುಂಬ ಒಳ್ಳೆ ಡಿಸೈನ್ಸ್ ಈಗ ಇದೆ, ಆದರೆ ಇದು ಸಿಂಪಲ್ಲಾಗಿ ನಾನು ಹಾಕಿದ್ದು. ಈ ಥರ ಕುಚ್ಚನ್ನು ನಾವೇ ಮನೆಯಲ್ಲಿ ಟ್ರೈ ಮಾಡ್ಬೋದು ನಮ್ಮ ಸಾರಿಗೆ, ಹೊರಗಡೆ ಕೊಡಬೇಕು ಅಂತ ಏನಿಲ್ಲ, simple ಸಾರಿ ಆದರೆ. ಹಾಗೆ ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ.
ಫೈನಲಿ ನನ್ನ ಸಾರಿ ರೆಡಿ ಆಯಿತು. ನೋಡಿ, ಕುಚ್ಚು ಕಟ್ಟಿದ್ದು ಹೇಗಾಗಿತ್ತು ಅಂತ ಹೇಳಿ. ಸಿಂಪಲಾಗಿ ಕಟ್ಟಿದ್ದು. ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಿಗುವ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.